ಇವರು ನಮ್ಮ ಫಾರೆಸ್ಟ್ ಸಿಬ್ಬಂದಿ ನಮ್ಮ ಜನ ಏನಿದ್ರು ಇವರಿಬ್ಬರು ಸತ್ತೋದ್ರು, ಆನೆ ಹೊಡೆದಾಕ್ಬಿಟ್ಟ ಇವತ್ತು ಅಂತೇಳಿ ಡಿಪಾರ್ಟ್ಮೆಂಟ್ಗೆ ಮಾಹಿತಿ ಕೊಟ್ಟಿದ್ದಾರೆ. ಇವ್ರಿಗೆ ಗೊತ್ತಾಗುತ್ತೆ ಆನೆ ಇವಾಗ ಮೂವ್ ಮಾಡ್ತಾ ಇದ್ದಾರೆ ಅಂತೇಳಿ ತಮಿಳ್ನಾಡವ್ರಿಗೆ ಗೊತ್ತಾಗುತ್ತೆ. ಅವ್ನು ಬಂದು ಸದ್ದಿಲ್ದಂಗೆ ಬಂದೇ ಗುಂಡು ಮೇಲೆ ಕುತ್ಕೊಂಡು ಒಂದೇ ಏಟು ಒಂದು ಆನೆ ಹೊಡಿತಾನೆ ಸರ್ ಅವ್ನು. ಅಲ್ಲಿ ಪಾಸ್ ಆಗ್ಬೇಕಂದ್ರೆ ನಾವೆಲ್ಲ ಆನೆ ಸೌಂಡ್ ಪಟಾಕಿ ಸೌಂಡೇ ಮಾಡ್ತಾ ಇಲ್ಲ, ಸುಮ್ಮನೆ ಒಂಥರ ದನ ಮ್ಯಾಗ ದನ ಕರು ಮೇಸೋ ಥರ ಆ ಥರ ಸೌಂಡ್ ಮಾಡ್ಕೊಂಡು ತಗೊಂಡು ಹೋಗ್ತಾ ಇರ್ತೀವಿ. ನಾವು ಐನೂರು ಆನೆ ತಗೊಂಡು ಹೋದ್ರು ನಾವು ಇಬ್ಬರೇ ಈ ಐನೂರು ಆನೆನೂ ನಮ್ಮ ಮೇಲೆ ತಿರುಗಿಸೋರು ಅವರು. ಅವ್ರ ಹತ್ರ ಎಲ್ಲ ಲೋಡಿಂಗ್ ಗನ್ಗಳು ಅವರು. ನೈಟ್ ಮನ್ಗಿದ್ದೀವಿ, ಬೆಳಗ್ಗೆ ಎದ್ದು ಹಿಂಗೆ ನೋಡ್ತೀವಿ, ಎಲ್ಲ ತಮಿಳ್ನಾಡು ಫಾರೆಸ್ಟವರು ಒಂದೊಂದು ಪಾಂಪ್ಲೆಟ್ ತಗೊಬಂದು ಎಲ್ಲ ವಾಟರ್ ಟ್ಯಾಂಕ್ ಮೇಲೆ ಗೋಡೆಗಳ ಮೇಲೆಲ್ಲ ಅಂಟಿಸ್ಬಿಟ್ಟು ಹೋಗಿದ್ದಾರೆ. ನೈಟ್ ನೈಟೇ ಬಂದು ಸರಿ ಎಲ್ಲ ವಿಧಾನಸೌಧ, ಎಮ್ ಎಸ್ ಬಿಲ್ಡಿಂಗು, ಅರಣ್ಯ ಭವನ ಇದೆಲ್ಲ ಕೂಗಾಡ್ಕೊತು ಎಲ್ಲ ಆಫೀಸರ್ಗಳೆಲ್ಲ ಬೆಂಚ್ ಕಾರಲ್ಲೆಲ್ಲ ದಡ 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 ಅಂತ ಬಂದರು. ಎಲ್ಲಿ ಆನೆ ಮರಿ ಸತ್ತೋಗಿರೋದು ಸರ್? ಅಲ್ಲಿ ಬಿದ್ದಿದೆ ಒಂದು ಪ್ರಾಣಿ ಹೊಂಟೈತಲ್ಲ ಅಂದ್ಬಿಟ್ಟು ನಮಗೆಲ್ಲ ಭಯ ಶುರುವಾಯಿತು. ಇವರು ಸುಮ್ಮನೆ ಇದ್ದಿದ್ರು ಆಗೋದು, ಸುಮ್ಮನೆ ಇರಲಿಲ್ಲ. ಎಲ್ಲ ಆಫೀಸರ್ ಫೋನ್ ಮಾಡ್ಬಿಟ್ರು, ಸರ್ ಆನೆ ಮರಿ ಹೊರಟಾಯ್ತು, ಆನೆ ಮರಿ ಸತ್ತೋಯ್ತು, ಆನೆ ಮರಿ ಸತ್ತೋಯ್ತು. ನಮಗೆಲ್ಲ ಏಯ್ ನಡೀರಿ ನೋಡೋಣ ಅಂತ ಹೋಗೋದಕ್ಕೆ, ಏ ಇಲ್ಲ ಹೋಗ್ಬಾರ್ದಂತೆ, ಸಾಹೇಬ್ರು ಬರೋ ಗಂಟ ಯಾರು ಹೋಗ್ಬಾರ್ದಂತೆ. ಏನು ಸರ್ ಯಾವ್ದಾನ ಆನೆಗಿನೇ ಇದೆಯಾ ಆ ಕಡೆ ಎಲ್ಲ ಓಡಿಸ್ಕೊಂಡು ಬಂದ್ಬಿಟ್ಟಿದ್ದೀವಲ್ಲ ಅಂದರೆ, ಇಲ್ಲ ಸರ್ ಈ ಕಡೆ ಮೂವತ್ತವೆ, ಇಲ್ಲಿ ನಲ್ವತ್ತವೆ, ಇಲ್ಲಿ ಒಂದು ಹತ್ತವೆ ಅಂತ ಹೇಳೋರು ನಮಗೆ. ಇಡೀ ಕಾಡೆಲ್ಲ ಶೋಧಿಸ್ಕೊಬಂದಿದ್ದೀವಲ್ಲ, ಇನ್ನೆಲ್ಲ ಆನೆ ಇದೆ ಅಂತ ಹೋಗಿ ನೋಡ್ರಿ, ನೋಡಿದ್ರೆ ಆನೆ ಇಲ್ಲೇ ಅವೆ, ಹೆಂಗೆ ಬಂದ ಆನೆ ಇದು? ಆಮೇಲೆ ಸಾಹೇಬ್ರುಗಳು ಹೇಳಿದ್ರು, ಇದು ಆನೆ ಯಾವ ಥರ ಬರುತ್ತೆ ಹಿಂದಕ್ಕೆ, ನೀವು ಓಡಿಸ್ಕೊಂಡು ಹೋಗಿಲ್ಲ, ನೀವು ಕೆಲಸ ಮಾಡಿಲ್ಲ ಅಂತ ಹೇಳೋರು ನಮಗೆ ಅವರು. ನಾವು ಅವಾಗ ಅವಾಗ ಒಂದು ಬ್ಯಾಚು ತಿರ್ಗಾ ಒಂದು ನೂರು ನೂರೈವತ್ತು ಆನೆ ಅವೆಲ್ಲ ಸೇರಿಸ್ಕೊಂಡ್ರೆ ಅವೆಲ್ಲ ತಗೊಂಡೋಗ ಡ್ರೈವ್ ಮಾಡಿಬಿಟ್ಟು ಎಲ್ಲೋಯ್ತದೆ ನೋಡ್ಬೇಕಂತ ಹೇಳಿ ಅಲ್ಲೇ ನೈಟ್ ಕಾವಲು ಹಾಕಿದ್ರು. ಕಾವಲು ಹಾಕಿದ್ರೆ ನಾವು ಓಡಿಸ್ಕೊಂಡು ಹೋಗೋದು ಈ ಥರ ಆ ಥರ ಹಿಂಗೆ ಕಾಡು ಇರುತ್ತೆ, ಆ ಚಿಕ್ಕ ಚಿಕ್ಕ ಕಾಡು ಒಳಗಡೆ ಸೇರ್ಸ್ಕೊಂಡು ಸೇರ್ಸ್ಕೊಂಡು ಹೋಗಿ ಆ ದೊಡ್ಡ ಕಾಡಿಗೆ ಬಿಟ್ಬಿಟ್ಟು ಬರ್ತೀವಿ. ಇದು ಡೈರೆಕ್ಟ್ ಹಿಂಗೆ ವ್ಯವಸಾಯ ಮಾಡೋ ರೈತರು ಕೃಷಿ ಇಲಾಖೆ ಭೂಮಿ ಏನಿರ್ತದೋ ಅಲ್ಲಿಂದ ಬಂದರೆ ನಾವು ಹಿಂಗೆ ನಲ್ವತ್ತು ಕಿಲೋಮೀಟ್ರ್ ಹೋಗಿದ್ರೆ ಅವಕ್ಕೆ ಹಿಂಗೆ ಹತ್ತು ಕಿಲೋಮೀಟ್ರ್ ಅಷ್ಟೇ ಇರೋದು, ನೇರ ನೇರ ಹಿಂಗೆ ಬರ್ತಾವೆ ಸರ್ ಅಂತ ಹೇಳಿದ್ವಿ.
ನೇರ ನೇರ ಬಂದ್ಬಿಡುದು.
ಆಮೇಲೆ ಹಂಗೆ ಸಿಕ್ಕಾಪಟ್ಟೆ ತೊಂದರೆ ಕೊಟ್ಟು ವರ್ಷಕ್ಕೊಂದ್ಸತಿ ಓಡ್ಸೋರು ಅವರು. ಅಲ್ಲೊಂದು ನೂರೈವತ್ತು ಆನೆ ತಗೊಂಡು ನೂರು ನೂರ ಐವತ್ತು ನೂರ ಅರವತ್ತೇಳು ಆನೆ ಗಂಟ ಇದ್ವು ಅವತ್ತು. ತಗೊಂಡು ಹೋಗ್ಬೇಕಾದ್ರೆ ಹಂದಿ ಸೆಂಟ್ರ್ ಪಾಯಿಂಟ್ ಒಳಗೆ ಅದು ನಾವು ಇಷ್ಟೇ ಜಾಗ ಇರೋದು, ಅಲ್ಲಿ ಎಲ್ಲೂ ಹೋಗೋಕ್ಕಾಗೋದಿಲ್ಲ. ಆನೆ ಇರೋದು ಅಂದರೆ ಒಂದು ಒಂದು ಐನೂರು ಆರುನೂರು ಅಡಿ ಜಾಗ ಇರುತ್ತೆ, ಅದರಲ್ಲೇ ಪಾಸ್ ಆಗ್ಬೇಕು ಎಲ್ಲ ಬಂದರೆ. ಇದು ಒಂದು ದೊಡ್ಡ ಕಾಡು, ಆ ದೊಡ್ಡ ಕಾಡಿಂದ ತಗೊಂಡ್ರೆ ಆ ಜಾಗದಲ್ಲಿ ಹೋಗ್ಬೇಕು. ತಗೊಬರ್ಬೇಕಾದ್ರೆ ಹಂದಿನೂ ಅದು ಪಾ ಆ ಜಾಗದಲ್ಲಿ ಪಾಸ್ ಆಗುತ್ತೆ. ಹಂದಿ ಅಡ್ಡ ಸಿಕ್ಕಿದವಾಗ ಇವ ಇಷ್ಟೊಂದು ಆನೆ ನುಗ್ತಾವಲ್ಲ, ಹೋಗಿ ಹಿಂಗೆ ಕಾಲಲ್ಲಿ ಟಚ್ ಮಾಡಿದವಾಗ ಹಂದಿ ಕೆಳಗಡೆ ಬಿದ್ದೋಗುತ್ತೆ. ಇವರು ನಮ್ಮ ಸಿಬ್ಬಂದಿ ಅಲ್ಲಿದ್ದರೆ ಏನು ಮಾಡ್ತಾರೆ, ಆನೆ ಮರಿ ಸತ್ತೋಯ್ತು ಹೇಳಿ ನಮಗೆಲ್ಲ ಗಾಬರಿ ಆಗೋಯ್ತು. ಓ ಏನಪ್ಪ ಆನೆ ಮರಿ ಸತ್ತು, ಆನೆ ಓಡ್ಸೋಕೆ ಹೋಗಿ ಹಿಂಗೆ ಆಗೋಯ್ತಲ್ಲ, ಒಂದು ಪ್ರಾಣಿ ಹೊಂಟೈತಲ್ಲ ಅಂದ್ಬಿಟ್ಟು ನಮಗೆಲ್ಲ ಭಯ ಶುರು ಆಯಿತು. ಇವರು ಸುಮ್ಮನೆ ಇದ್ದಿದ್ರು ಆಗೋದು, ಸುಮ್ಮನೆ ಇರಲಿಲ್ಲ. ಎಲ್ಲ ಆಫೀಸರ್ಗೆ ಫೋನ್ ಮಾಡ್ಬಿಟ್ರು, ಸರ್ ಆನೆ ಮರಿ ಹೊರಟಾಯ್ತು, ಆನೆ ಮರಿ ಸತ್ತೋಯ್ತು, ಆನೆ ಮರಿ ಸತ್ತೋಯ್ತು. ನಮಗೆಲ್ಲ ಏಯ್ ನಡೀರಿ ನೋಡೋಣ ಅಂತ ಹೋಗೋದಕ್ಕೆ, ಏ ಇಲ್ಲ ಹೋಗ್ಬಾರ್ದಂತೆ, ಸಾಹೇಬ್ರು ಬರೋ ಗಂಟ ಯಾರು ಹೋಗ್ಬಾರ್ದಂತೆ. ಹೋಗಿ ನೋಡಿದ್ರೆ ಹಂದಿ ಅಂತ ಗೊತ್ತಾಗೋದು ನಮಗೆ. ಸಾಹೇಬ್ರು ಅಲ್ಲಿಂದ ಅದೇ ಏ ನಾನು ಬರೋ ಗಂಟ ಯಾರು ಮರಿ ಹತ್ರ ಹೋಗ್ಬಾರ್ದು ಅಂತೇಳಿ. ಸರಿ ಎಲ್ಲ ವಿಧಾನಸೌಧ, ಎಮ್ ಎಸ್ ಬಿಲ್ಡಿಂಗು, ಅರಣ್ಯ ಭವನ ಇದೆಲ್ಲ ಕೂಗಾಡ್ಕೊತು ಎಲ್ಲ ಆಫೀಸರ್ಗಳೆಲ್ಲ ಬೆಂಚ್ ಕಾರಲ್ಲೆಲ್ಲ ದಡ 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 ಅಂತ ಬಂದರು. ಎಲ್ಲಿ ಆನೆ ಮರಿ ಸತ್ತೋಗಿರೋದು ಸರ್? ಅಲ್ಲಿ ಬಿದ್ದಿದೆ, ನಡೀರಿ ನೋಡೋಣ. ಹೋಗಿ ನೋಡ್ತೀವಿ ಹಂದಿ ಬಿದ್ದಿದೆ ಅಲ್ಲಿ. ಆನೆ ಹೋಗ್ಬೇಕಾದ್ರೆ ಸ್ಪೀಡಲ್ಲಿ ಆ ಗುಂಪು ಹತ್ತದಲ್ಲ ಸರ್, ಆ ಸಡನ್ ಆಗಿ ಅಡ್ಡ ಆನೆ ಬಂದಿ ಹಂದಿ ಬಂದಿರೋದು. ಸುಮ್ಮನೆ ಹೋಗ್ಬೇಕಾದ್ರೆ ಇದೇನು ಹಿಂಗೆ ಗೊತ್ತಲ್ಲ ಅಂತ ಒದ್ಕೊಂಡು ಹೋಗಿದೆ ಅದು. ಇವನ್ ದೂರದಿಂದ ನೋಡಿ ಆನೆ ಮರಿ ಸತ್ತೋಯ್ತು ಅಂತ ಹೇಳ್ದ. ಆವಾಗ ಆಫೀಸರ್ ಎಲ್ಲ ಬಂದರು, ನಮಗೂ ಚೆನ್ನಾಗೆ ಬೈದರು, ನೀವು ಹಿಂಗೆಲ್ಲ ಮಾಡ್ತೀರಲ್ಲ, ನಾವು ಎಷ್ಟೊಂದು ಜನ ಬಂದಿದ್ದೀವಿ ಅಲ್ಲಿಂದ ಆನೆ ಮರಿ ಸತ್ತೋಯ್ತು ಅಂತ, ಇಷ್ಟೊಂದು ಭಯ ಯಾಕೆ ತರಿಸ್ಬೇಕಾಗಿತ್ತು ನೀವು? ಮೀಡಿಯಾ ಸಮೇತ ಬಂದ್ಬಿಟ್ಟವ್ರೆ, ಏನು ಹಿಂಗಾಗೋಯ್ತಲ್ಲ ಅಂತ ಅವ್ರು ನೋಡಿದ್ರು. ಅದು ದೊಡ್ಡ ವೈರಲ್ ಆಗೋಯ್ತು ಸರ್, ಅದು ಆನೆ ಮರಿ ಸತ್ತೋಗಿದೆ ಅಂತ ಮೀಡಿಯಾದವರೆಲ್ಲ ಬಂದಿದ್ರು. ಬಂದು ನೋಡ್ರು ಹಂದಿ, ಯಾರು ಮೀಡಿಯಾನು ಓಪನ್ ಮಾಡಿಲ್ಲ, ಏನು ಮಾಡಿಲ್ಲ. ಲಾಸ್ಟ್ಗೆ ಅವರು ವಾಪಸ್ ಹೋದ್ರು ಬೈಕೊಂಡು ನಮಗೆ, ಇನ್ನು ಈ ಥರ ಕೆಲಸ ಮಾಡಬೇಡಪ್ಪ ನೀವು ಅಂತ.
ಅಲ್ಲ, ಎಂ ಎಸ್ ಬಿಲ್ಡಿಂಗ್ ವರೆಗೆ ಸುದ್ದಿ ಕಳ್ಸಿದವ್ರು ಯಾರು?
ಇವರೇ ಯಾರೋ ಇಲ್ಲಿ ಡಿಪಾರ್ಟ್ಮೆಂಟ್ ಅವ್ರು ಯಾರೋ ರೇಂಜರು ಡಿವಿ ಸರ್ ಹಿಂಗೆ ಹಂದಿ ಆನೆ ಮರಿ ಬಿದ್ದೋಗಿದೆ ಸರ್. ರೇಂಜರು ಹೌದಾ, ಇದು ದೊಡ್ಡ ವಿಚಾರ, ಇದು ಸಾಹೇಬ್ರು ತಿಳಿಸ್ಬೇಕಂತೇಳಿ ರೇಂಜರು ಎಸ್ ಎಫ್ ಮಾಡ್ತಾರೆ. ಎಸ್ ಎಫ್ ಡಿ ಎಫ್ಗೆ, ಡಿ ಎಫ್ ಇಂದ ಹಂಗೆ ಅರಣ್ಯ ಭವನ, ಅರಣ್ಯ ಭವನದಿಂದ ಎಮ್ ಎಸ್ ಬಿಲ್ಡಿಂಗ್ ಹಿಂಗೆ ಹೋಗುತ್ತೆ. ಎಲ್ಲ ಬಂದು ವಾಪಸ್ ಹೋದ್ರು.
ವಾಪಸ್
ಆಮೇಲೆ ಹಂದಿ ಎತ್ಕೊಂಡು ಹೋದ್ವಿ, ತಗೊಂಡೋಗಿ ಯಾವುದೋ ಒಂದು ಗುಡ್ಡದೊಳಗಡೆ, ಅದು ನಾವು ಅರ್ಜೆಂಟಾಗಿ ಆನೆ ಓಡಿಸ್ಕೊಳ್ಬೇಕು, ಆನೆ ಒಂದು ಸ್ವಲ್ಪ ರೆಸ್ಟ್ ಕೊಟ್ಟರೆ ತಿರ್ಗಿ ವಾಪಸ್ ಬರ್ತವೆ ಅಂತ ಭಯ. ಸರಿ ಎತ್ಕೊಡ್ರಪ್ಪ ಅಂದ್ಬಿಟ್ಟು ತಗೊಂಡೋಗಿ ಒಂದು ನಾಲ್ಕು ಜನ ಕಳಿಸಿದ್ವಿ. ತಗೊಂಡೋಗಿ ಹಂದಿನ ಯಾವ್ದನ ಹಳ್ಳಕ್ಕೆ ಮುಚ್ಚಿಬಿಟ್ಟು ಬರ್ರಿ ಅಂತ. ಅಲ್ಲೇ ಒಂದು ಪಕ್ಕದಲ್ಲಿ ಊರಿತ್ತು, ಅಲ್ಲಿ ಹೋಗಿ ಆರೆ ಗುದ್ಲಿ ಚೆನ್ಕೆ ತಗೊಂಬಂದು ಹಂದಿ ಅಲ್ಲಿ ಉಣಿದ್ರು. ನಾವು ಆನೆ ಡ್ರೈವ್ ಮಾಡ್ಕೊಂಡು ಹೋದ್ವಿ. ಆನೆ ಡ್ರೈವ್ ಮಾಡ್ಕೊಂಡು ಮಾಡ್ಕೊಂಡು ಹೋಯ್ತಾ ಹೋಯ್ತಾ ನಮ್ಮ ಆನೆಕಲ್ ಬಿಟ್ಕೋ ಎಂಟ್ರಿ ಎಂಟ್ರಿ ಆಯ್ತಾ ಇದ್ವಿ. ಆನೆಕಲ್ ಬಿಟ್ಟು ಹೋದ್ವಿ, ಎಂಟ್ರಿ ಎಲ್ಲ ಆನೆಕಲ್ ಬಿಟ್ಟು ಹೋದ್ವಿ. ಅಲ್ಲಿ ನೈಟ್ ಆಲ್ಟ್ ಆದ್ವಿ. ಚಿಕ್ಕಹೊಸಳ್ಳಿ ಅಂತ ಒಂದು ಊರಿದೆ, ಚಿಕ್ಕಹೊಸಳ್ಳಿ ಹತ್ರ ಆಲ್ಟ್ ಆದ್ವಿ. ಚಿಕ್ಕಹೊಸಳ್ಳಿಲಿ ಆಲ್ಟ್ ಆಗ್ಬಿಟ್ಟು ಬೆಳಗ್ಗೆ ಎಲ್ಲ ಮಲ್ಕೊಂಡಿದ್ದೀವಿ, ನೈಟ್ ಮನ್ಗಿದ್ದೀವಿ. ಬೆಳಗ್ಗೆ ಎದ್ದು ಹಿಂಗೆ ನೋಡ್ತೀವಿ, ಎಲ್ಲ ತಮಿಳ್ನಾಡು ಫಾರೆಸ್ಟವರು ಒಂದೊಂದು ಪಾಂಪ್ಲೆಟ್ ತಗೊಬಂದು ಎಲ್ಲ ವಾಟರ್ ಟ್ಯಾಂಕ್ ಮೇಲೆ ಗೋಡೆಗಳ ಮೇಲೆಲ್ಲ ಅಂಟಿಸ್ಬಿಟ್ಟು ಹೋಗಿದ್ದಾರೆ. ನೈಟ್ ನೈಟೇ ಬಂದು ಆನೆ ಏನಾದ್ರೂ ನಮ್ಮ ತಮಿಳ್ನಾಡಿಗೆ ಎಂಟ್ರಿ ಮಾಡಿಸಿದ್ರು ನೀವು, ನಾವು ನಿಮಗೆ ಗನ್ನೆಲ್ಲಿ ಸೂಟ್ ಮಾಡ್ತೀವಿ ಅಂತೇಳಿ ಗನ್ನೆ ಹಾಕಿದ್ದಾರೆ. ನಾವೆಲ್ಲ ಬೆಳಗ್ಗೆ ಎದ್ದು ನೋಡ್ತೀವಿ ಹಿಂಗೆ. ಅವರು ನಾವು ಇಷ್ಟು ಕರ್ನಾಟಕ ಜನ, ನಾವು ಐದು ರೇಂಜ್ ಜನ ಹೋಗೋದು ಒಂದೇ, ಅವರಿಬ್ಬರೇ ಇರ್ತಾಯಿದ್ರು. ಒಬ್ಬರು ವಾಚರು, ಒಬ್ಬರು ಗಾರ್ಡು, ಒಬ್ಬ ಪಿ ಸಿ ಪಿ, ಒಬ್ಬ ಗಾರ್ಡು. ನಾವು ಐನೂರು ಆನೆ ತಗೊಂಡು ಹೋದ್ರು ನಾವು ಅವ್ರಿಬ್ಬರೇ ಐನೂರು ಆನೆನೂ ನಮ್ಮ ಮೇಲೆ ತಿರುಗಿಸೋರು ಅವರು. ಅವ್ರ ಹತ್ರ ಎಲ್ಲ ಲೋಡಿಂಗ್ ಗನ್ಗಳು, ಅವರು ಏನು ಕರೆ ಮದ್ದು ಅದು ಇದು ಅಂತ ಹೇಳಿ ರೈತರುಗಳು ಮಾಡ್ಕೊಂಡಿರ್ತಾರೆ, ಕಳ್ಳಗಂದು ಬಂದೂಕ್ ಅಂತೇಳಿ ಆ ಥರದ ನಾಡು ಬಂದೂಕನ್ನ ಅವ್ರು ಬಳಸ್ತಾ ಇದ್ರು. ಎಲ್ಲ ತಗೊಂಡು ಹೋದ್ವಿ. ಆನೆ ಹೋಗೋ ಮೂಮೆಂಟ್ಗೆ ಏನು ಮಾಡಿದ್ರು, ಏ ಅವ್ರು ಏನೋ ಮಾಡೋರಲ್ಲ, ನಾವು ಹೋಗೋದು ಬೇಡ, ಆನೆ ಇಲ್ಲೇ ಇದು ಮಾಡಬೇಕು ಅಂತ ಹೇಳಿ ಸಾಹೇಬ್ರುಗಳಿಗೆಲ್ಲ ಮ್ಯಾರೆ ಬೇರೆ ಬೇರೆ ಕಡೆ ಸಾಹೇಬ್ರು ದೊಡ್ಡ ದೊಡ್ಡ ಸಾಹೇಬ್ರುಗಳಿಗೆಲ್ಲ ಮೆಸೇಜ್ ಕೊಟ್ವಿ, ಸರ್ ಈ ಥರ ಬೋರ್ಡ್ ಹಾಕಿದ್ದಾರೆ, ಏನು ಮಾಡೋದು? ಬೋರ್ಡ್ ಹಾಕಿದ್ರೆ ನೀವು ಮತ್ತೆ ಕಾಡು ಏನೇನಾಗಲಿ ಆನೆ ಓಡಿಸ್ತೀರಿ ಸರ್, ಓಡ್ಸೋಕ್ಕಾಗಲ್ಲ, ಏನು ಮಾಡೋದು? ನಮ್ಗೆ ನಮಗೇನ ಅಕ್ಸ್ ಅಕಸ್ಮಾತ್ ಯಾರಿಗಾನ ಸೂಟ್ ಮಾಡಿಬಿಟ್ರೆ ಏನು ಮಾಡೋದು ಸರ್ ಅಂತ ಕೇಳಿದ್ವಿ. ಇಲ್ಲ, ಆನೆ ಒಂದು ವಾಪಸ್ ಬರಬಾರ್ದು, ಇನ್ನೂ ಎಷ್ಟು ಸ್ಟಾಪ್ ಬೇಕೋ ಕರ್ಕೊಡ್ರಿ, ಅಲ್ಲಿ ಆನೆ ಈ ಕಡೆ ಬಿಡ್ದಿದ್ದಂಗೆ ನೀವು ಅಲ್ಲಲ್ಲೇ ಆಲ್ಟ್ ಇರಬೇಕು, ಸಡ್ಗಳು ಹಾಕಬೇಕು ಅಂತ ಹೇಳಿ ಮಾಡಿದ್ರು. ಒಂದು ವಾರ ಆಲ್ಟ್ ಇದ್ವಿ ಅಲ್ಲಿ ನಾವು. ಒಂದು ವಾರ ಆಲ್ಟ್ ಇದ್ದೀವಿ. ಆನೆ ಪಾಸ್ ಆಗಕ್ಕೆ ಅವ್ರು ಬಿಡ್ತಾ ಇಲ್ಲ, ನಾವು ಈ ಕಡೆ ಬರೋಕೆ ನಾವು ಬಿಡ್ತಾ ಇಲ್ಲ. ಎಲ್ಲ ಒಂದು ಇನ್ನೂರು ಚಿಲ್ಲರೆ ಆನೆ ಇದ್ದವು ಸರ್ ಅವು. ಅದು ಒಂದು ದೊಡ್ಡ ಕಾಡು ಸರ್, ಅದನ್ನು ಬಿದಿರು ಜಾಸ್ತಿ ಇತ್ತು ಅಲ್ಲಿ, ಬಿದಿರು ಜಾಸ್ತಿ. ಒಂದು ಹಳ್ಳ, ಹಳ್ಳದ ಒಳಗಡೆ ಒಂದು ಇಲ್ಲಾಂದ್ರೂ ಒಂದು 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 ಸಾವಿರ ಎರಡು ಸಾವಿರ ಅಡಿ ದೂರ ಹಿಂಗೆ ಮೀಟ್ರ್, ಎರಡು ಸಾವಿರ ಮೀಟ್ರ್ ಅನ್ಕೊಡ್ರಿ, ಅಷ್ಟು ದೊಡ್ಡ ಕಾ ಹಳ್ಳ. ಹಳ್ಳದೊಳಗಡೆ ಆನೆ ಇರೋದು. ನಾವು ಆ ಕಡೆ ಮೇಲೆ ಹೈಟಲ್ಲಿ ನಾವಿರೋದು, ಈ ಕಡೆ ಹೈಟಲ್ಲಿ ತಮಿಳ್ನಾಡವ್ರು ಇರೋದು. ಆಮೇಲೆ ಹಂಗೆ ಹಂಗೆ ಮಾಡಿದ್ವಿ, ಆಗಿಲ್ಲ. ಲಾಸ್ಟ್ಗೆ ತಿರ್ಗಾ ಕರ್ನಾಟಕ ಬಾರ್ಡ್ರಿಗೆ ಆನೆ ಬಂದ್ಬಿಟ್ಟು ವಾಪಸ್ಸು ತಿರ್ಗಾ ಕರ್ನಾಟಕ ಬಾರ್ಡ್ರಲ್ಲಿ ವಾಪಸ್ ತಗೊಂಡು ತಿರ್ಗಾ ನಮ್ಮ ಕೃಷಿ ಇಲಾಖೆ ರೈತರ ಜಮೀನು ಏನಿರ್ತದೋ ಆ ಜಮೀನು ಮೇಲೆ ತಗೊಂಡೋಗಿ ಲಾಸ್ಟ್ಗೆ ತಮಿಳ್ನಾಡು ಸೇರಿಸಿದ್ವಿ ನಾವು. ಇವ್ರು ಇಲ್ಲಿ ಕಾಯ್ಕೊಂಡಿದ್ರಲ್ಲ, ಇವ್ರು ಕಣ್ತಪ್ಸಿ ಆದರೂ ಆನೆ ಹೊಡಿಬೇಕಂತ ಹೇಳಿ. ಆವಾಗ ಅಲ್ಲಿಂದ ತಮಿಳ್ನಾಡು ಅರಣ್ಯ ಇಲಾಖೆಯವರು ಆ ತಮಿಳ್ನಾಡು ರಾಜ್ಯಕ್ಕೆ ರಾಜಧಾನಿ ಅವ್ರು ಯಾರು ಇರ್ತಾರಲ್ಲ, ಮಿನಿಸ್ಟ್ರು ಅವ್ರು ಯಾರೋ, ಅವರೆಲ್ಲ ಹೇಳಿದ್ರು ನಿಮ್ಮ ರಾಜಧಾನಿ ನಮ್ಮ ನಮ್ಮ ರಾಜ್ಯಕ್ಕೆ ಯಾಕೆ ತಗೊಂಡು ಬರ್ತೀರಾ ಅಂತೇಳಿ ಒಂದು ಸ್ವಲ್ಪ ಫೈಟ್ ಆಯ್ತು ಅವಾಗ. ನಾವು ಬಿಡೋದಿಲ್ಲ ಅಂತ ಹೇಳಿದ್ರು ಅವರು. ಸರಿ ಬಿಡೋದಿಲ್ಲ ಅಂತ ಹೇಳಿದ್ಮೇಲೆ ಏನು ಮಾಡೋಕ್ಕಾಯ್ತದೆ ಅಂದ್ಬಿಟ್ಟು ಹಂಗೂ ಒಂದೊಂದು ಸ್ವಲ್ಪ ದಿನ ಓಡ್ಸಾಡಿದ್ವಿ ನಾವು. ಒಂದು ಒಂಬತ್ತು ವರ್ಷ ಆ ಆ ಥರ ಮಾಡಿದ್ವಿ. ಒಂಬತ್ತು ವರ್ಷ ಓಡಿಸಾದ್ಮೇಲೆ ಎರಡು ಸಾವಿರದ ಹದಿನಾರಲ್ಲಿ ಆನೆ ಓಡಿಸ್ಬಾರ್ದು ಅಂತ ಹೇಳಿ ಸ್ಟಾಪ್ ಮಾಡಿದ್ರು.
ಸ್ಟಾಪ್ ಮಾಡಬೇಕು. ಎರಡ್ ಸಾವಿರದ ಹದಿನಾಲ್ಕು ಹದಿನಾರ
ಹದಿನಾರಲ್ಲಿ ಆನೆ ಕಳ್ಸಾಗಿಲ್ಲ, ಎಲ್ಲೆಲ್ಲಿ ಆನೆ ಇರ್ತದೆ ಅಲ್ಲಲ್ಲಿ ಇರ್ಬೇಕಂತ. ಅಷ್ಟೊತ್ತಿಗಾಗಲೇ ನಮ್ಮ ಆನೆ ಎಲ್ಲ ಪೂರ್ತಿ ಆನೆ ತಮಿಳ್ನಾಡು, ನಮ್ದು ಕೋಲಾರು, ಅಷ್ಟು ಜಾಸ್ತಿ ಅಂದರೆ ಸರ್ ಮೇವು ಚೆನ್ನಾಗಿತ್ತು ಅವಾಗ, ಬಿದಿರು ಚೆನ್ನಾಗಿತ್ತು.
ಬಿದಿರು ಯಾರು ಬೆಳೆಸಿದ್ರಿ ಇದನ್ನ?
ಬಿದಿರು ಕಾಡಲ್ಲೇ ಇತ್ತು ಸರ್ ಅವಾಗ, ಬೆಳೆಸಿದ ಬಿದಿರಲ್ಲ ಅದು, ತಾನಾಗೆ ಪ್ರಕೃತಿ ಅದು, ಆ ಥರ ಚೆನ್ನಾಗಿತ್ತು. ಅದಾದಮೇಲೆ ಅಷ್ಟೊಂದು ಆನೆ ಬಂದು ಹೋದ್ಮೇಲೆ ಕಾಡಲ್ಲಿ ಬಿದಿರೇ ಇಲ್ದಂಗೆ ಆಗೋಯ್ತು. ಆನೆ ಬಂದಮೇಲೆ ಗಿಡನೂ ಕಮ್ಮಿ ಆಯ್ತು ಅವಾಗ, ಗಿಡನೂ ಉಣ್ತಾ ಇಲ್ಲ. ಇವತ್ತು ಉಣಲ್ಲ ಫಾರೆಸ್ಟ್ ಅವ್ರ ಗಿಡ. ನಮ್ಮ ಬನ್ನೇರುಘಟ್ಟ ರಾಷ್ಟ್ರೀಯ ಉದ್ಯಾನವನದಲ್ಲಿ ಒಂದು ಗಿಡನೂ ಹಾಕಲ್ಲ, ಗಿಡ ಉಣಲ್ಲ ಸರ್ ಅವರು.
ಯಾಕೆ?
ಅದ್ರಲ್ಲಿ ಏನಿದೆಯೋ ಅದೇ ಇರಬೇಕು. ಹಾಗಾಗಿ ಅಲ್ಲಿ ತಿನ್ನೋಕೆ ಊಟಕ್ಕೆ ಪ್ರಾಬ್ಲಮ್ ಆಯ್ತದು. ವರ್ಷಕ್ಕೊಂದ್ಸತಿ ನಮಗೆ ಇಲ್ಲೆಲ್ಲೋ ಯಾವುದೋ ಮಾ ಮ್ಯಾಂಗೋ ಗಿಂಗೋ ಮಾಡ್ತಾರಲ್ಲ, ಆ ಮ್ಯಾಂಗೋ ಮಾಡೋ ಕಂಪ್ನಿ ಹತ್ರ ಹೋಗೋದು, ಒಂದಷ್ಟು ಮಾವಿನಕಾಯಿ ವಾಟೆ ತರೋದು, ಆಮೇಲೆ ವಂಗೆ ಬೀಜ ತರೋದು, ಎಲ್ಲ ಮೂಟೆ ಕೊಡೋರು, ತಗೊಂಡೋಗಿ ಉಣ್ರಿ ಅಂತ ಹೇಳೋರು ನಮಗೆ. ಆ ಮ್ಯಾಂಗೋ ಎಲ್ಲ ಉಣ್ ನಾವೆಲ್ಲ ಗುಂಡಿ ತೋಡಿ ಗುಂಡಿ ತೋಡಿ ಉಣ್ಕೊ ಹೋದ್ರೆ ಹಂದಿಗಳು ನೈಟೆಲ್ಲ ಒಂದೇ ಆ ಮ್ಯಾಂಗೋ ಕಾ ಬಿ ವಾಟೆನೆಲ್ಲ ತಿನ್ಕೊಳ್ಳೋವು. ಹಂಗಾಗಿ ಅದು ಯಾವುದು ಗಿಡ ಉಣಲ್ಲ ಸರ್ ಇಲ್ಲಿ. ಒಂದು ಸ್ವಲ್ಪ ನಮ್ಮ ಕಾಡು ಬೆಳೆಸೋದ್ರೊಳಗಡೆ ಬೇರೆ ಕಡೆ ಎಲ್ಲ ಕಾಡು ಕಾಡಲ್ಲಿ ಮರ ಹಾಕೋದು, ಗಿಡ ಹಾಕೋದು, ಯಾವುದೊಂದು ಬೆಳೆಸೋದು ಅದೆಲ್ಲ ಮಾಡ್ತಾರೆ, ಇಲ್ಲಿ ಮಾಡೋದಿಲ್ಲ ಅವರು. ಹಿಂಗಾಗಿ ಆನೆಗಳು ಕಮ್ಮಿ ಆಗಿದೆ ಸರ್ ಇಲ್ಲಿ. ಅಲ್ಲಿದ್ದಿದ್ದ ಆನೆಗೂ ಇವಾಗ ಭಾರಿ ವ್ಯತ್ಯಾಸ ಇದೆ.
ಅಲ್ಲಿ ಹೇಳಿದ್ರ ಡ್ರೈವ್ ಮಾಡ್ತಾ ಹೋಗ್ತಾ ಇದ್ರ, ಆಗ ಎಲ್ಲಿ ಮುಂದೆ ಎಲ್ಲಿ ಹೋಗ್ತೀರಾ ಮತ್ತೆ ಡ್ರೈವ್ ಮಾಡ್ಕೊಂಡು?
ಹೌದು ಸರ್, ನಾವು ಅಂಚಟ್ಟಿ ತಗ್ಗಟ್ಟಿ ಅಂತ ಒಂದು ಊರಿದೆ, ಆ ತಮಿಳ್ನಾಡು ಬಾರ್ಡ್ರ್ ಅದು. ಅಲ್ಲಿ ಲಾಸ್ಟ್ ಬಾರ್ಡ್ರ್ ಅದು, ಅದು ಕೋಟೆ ಊರು ಅಂತ ಬರುತ್ತೆ, ಅದು ದೊಡ್ಡ ಕಾಡು ಅದು. ಅಲ್ಲಿ ಲಾಸ್ಟ್ ಮಾಡ್ತೀವಿ ನಾವು ಆನೆಗಳು ತಗೊಂಡು ಹೋಗ್ಬೇಕಂದ್ರೆ. ಆವಾಗ ಅಧಿಕಾರಿಗಳು ಜ್ಞಾನ ಬರುತ್ತೆ, ಇದು ಯಾಕೆ ಆನೆ ಇಲ್ಲಿಂದ ತಗೊಂಡು ಹೋಗ್ತಾ ಇರ್ತಾರೆ ಇಷ್ಟೊಂದು ಇನ್ನೂರು ಮುನ್ನೂರು, ಅವರು ನೋಡ್ತಾ ಇರ್ತಾರೆ, ಅವರು ಬರ್ತಾರೆ, ಇದು ನಿಜಾನ ಸುಳ್ಳ, ಇವರು ಇಷ್ಟು ಆನೆ ಅವೆ ಅಂತ ಹೇಳ್ತಾರಲ್ಲ ಅಂತೇಳಿ ನಮ್ಮ ಜೊತೆಲಿ ಅವರು ಒಂದೊಂದು ಮೂರು ದಿವಸಕ್ಕೆ ನಾಲ್ಕು ದಿವಸಕ್ಕೆ ಒಂದು ಸತಿ ಬರುವರು.
ಹ್ಮ್
ಬಂದು ನೋಡೋರು, ಹೌದು ಆನೆ ಇಷ್ಟಿದ್ದಾವೆ ಅಂತ ಕೌಂಟ್ ಮಾಡೋಕ್ಕಾಯ್ತದೆ ಅಂದ್ರೆ, ಸರ್ ಕೌಂಟ್ ಮಾಡೋಕ್ಕಾಗಲ್ಲ ಆನೆ, ನೀವು ನೋಡ್ಬೋದು ಅಂದುವಾಗ. ಇಲ್ಲ ಅಂದ್ರೂ ಒಂದು ಹತ್ತು ಎಕರೆ ಮೈದಾನ ತುಂಬಾ ಬರೀ ಆನೆನೇ ಇರೋವು, ಜಾಸ್ತಿ ಆನೆ, ಎಲ್ಲಿ ನೋಡಿದ್ರು ಆನೆನೇ, ಒಂದು ಸ್ವಲ್ಪ ಜಾಗ ಇರ್ತಾರಿಲ್ಲ ನೋಡೋರು. ಅವಾಗ ಒಂದು ಅಂದಾಜ್ ಮೇಲೆ ಎಷ್ಟಿರ್ಬೋದು ಅಂದರೆ, ಒಂದು ಸರ್ ಒಂದು ಮುನ್ನೂರು ಇರ್ಬೋದು, ನಾನ್ನೂರು ಇರ್ಬೋದು ಅಂದರೆ, ನಾವು ನಾನ್ನೂರು ಹೇಳಿದ್ರೆ ಅವರು ಇನ್ನೂರು ಅಂತ, ಇನ್ನೂರು ಆನೆ ಇರೋ ಹಾಕೊಂಡ್ರಿ, ಇಲ್ಲ ಇನ್ನೂರೈವತ್ತು ಇದೆ ಹಾಕೊಂಡ್ರಿ ಅಂತ ಹೇಳೋರು. ಹಂಗಾಗಿ ತಗೊಂಡೋಗಿ ಬಿಡ್ತಾಯಿದ್ವಿ. ಒಂದು ದಿವಸ ಹಿಂಗೆ ಆನೆ ತಗೊಂಡು ಹೋಗ್ಬೇಕಾದ್ರೆ ಹಿಂಗೆ ನಮಗೂ ಅವ್ರಿಗೂ ತಮಿಳ್ನಾಡು ಫಾರೆಸ್ಟ್ ಅವ್ರಿಗೂ ನಮಗೆ ಒಂದು ಸ್ವಲ್ಪ ಗಲಾಟೆ ಆಯಿತು. ಆ ಕಡೆ ಬಿಡ್ತಲ್ಲ, ನಾವು ಈ ಕಡೆ ಬಿಡ್ತಾ ಇಲ್ಲ, ಏನಾಯ್ತದ ನೋಡೋಣ, ಆನೆ ಓಡಿಸ್ಲೇಬೇಕಂತ ನಾವೆಲ್ಲರೂ ಎಲ್ಲರೂ ನಿಂತ್ಕೊಂಡಿದ್ದೀವಿ. ಎಲ್ಲ ಗನ್ ತಗೊಂಡು ಪಟಾಕಿ ತಗೊಂಡು ಎಲ್ಲ ನಿಂತ್ಕೊಂಡಿದ್ದೀವಿ. ಎಲ್ಲ ಅದು ಆನೆ ಹೊಡೆದ್ರು ಏನಾಗೋದಿಲ್ಲ, ಅದು ಹೊಡೆದ್ರೆ ತಿರ್ಗಿ ವಾಪಸ್ ಬರ್ಬೇಕು, ಅದು ಹಿಂಗೆ ಆನೆ ಮೈ ಕಚ್ಕೊಂಡು ತಿರ್ಗಿ ವಾಪಸ್ ಉದುರೋಗುತ್ತೆ. ಅದು ಕೊಟ್ಟಿದ್ರು, ಎಲ್ಲ ತಗೊಂಡು ಹೋದ್ವಿ, ಎಲ್ಲ ಹತ್ರನೇ ಇದ್ದೀವಿ. ಇವರು ಒಂದು ದೊಡ್ಡದೊಂದು ಗುಂಡಿದೆ, ಆ ಗುಂಡು ಗುಂಡು ಪಕ್ಕದಲ್ಲೇ ಪಾಸ್ ಆಗ್ಬೇಕು ಆನೆ ಎಲ್ಲನೂ, ಇನ್ನೂರು ಮುನ್ನೂರು ಆನೆ ಎಲ್ಲ ಅದ್ರ ಪಕ್ಕದಲ್ಲೇ ಪಾಸ್ ಆಗಬೇಕು. ಆ ಥರ ಒಂದು ಹಳ್ಳ ಅದು ಮುತ್ತಲ್ ಮುಡ್ಕಂತ ಹೇಳಿ. ಅಲ್ಲಿ ಪಾಸ್ ಆಗ್ಬೇಕಂದ್ರೆ ನಾವೆಲ್ಲ ಆನೆ ಸೌಂಡ್ ಪಟಾಕಿ ಸೌಂಡೇ ಮಾಡ್ತಾ ಇಲ್ಲ, ಸುಮ್ಮನೆ ಒಂಥರ ದನ ಮ್ಯಾಗ ದನ ಕರು ಮೇಸೋ ಥರ ಆ ಥರ ಸೌಂಡ್ ಮಾಡ್ಕೊಂಡು ತಗೊಂಡು ಹೋಗ್ತಾ ಇರ್ತೀವಿ. ಇವ್ರಿಗೆ ಗೊತ್ತಾಗುತ್ತೆ ಆನೆ ಇವಾಗ ಮೂವ್ ಮಾಡ್ತಾ ಇದ್ದಾರೆ ಅಂತೇಳಿ ತಮಿಳ್ನಾಡವ್ರಿಗೆ ಗೊತ್ತಾಗುತ್ತೆ. ಅವ್ನು ಬಂದು ಸದ್ದಿಲ್ದಂಗೆ ಬಂದೇ ಗುಂಡು ಮೇಲೆ ಕುತ್ಕೊಂಡು ಒಂದೇ ಏಟು ಒಂದು ಆನೆ ಹೊಡಿತಾನೆ ಸರ್ ಅವ್ನು. ಆ ತಮಿಳ್ನಾಡು ಗಾರ್ಡು ಹೊಡಿತಾನೆ ಒಂದೇಟು, ಅದು ಎಲ್ಲಿ ಹೊಡಿತಾನೋ ಗೊತ್ತಿಲ್ಲ ಆನೆಗೆ ಏಟು. ಆನೆ ಅಷ್ಟೊಂದು ಇನ್ನೂರು ಮುನ್ನೂರು ಆನೆ ಎಲ್ಲಾನು ರಿಟರ್ನ್ ತಿರುಗ್ಬಿಡ್ತವೆ. ನಮಗೆ ಅವತ್ತು ಜೀವನ ನಮ್ದಿಲ್ಲ ಇವತ್ತು ಅನ್ಸೋ ಮಟ್ಟಕ್ಕೆ ಹೊರಟೋದ್ವಿ ನಾವು. ನಮ್ಮ ಜೊತೆಲಿ ಒಬ್ರು ಆ ಮುನಿಯಪ್ಪ, ಆನೆ ಮುನಿಯಪ್ಪ ಅಂತೇಳಿ ಒಬ್ಬರು ಐವತ್ತ ಏಳು ವರ್ಷ ವಯಸ್ಸಿರೋರು ಅವರು. ಒಬ್ಬರು ತಾತಪ್ಪ ಇದ್ದಾರೆ. ಅವರು ಆನೆ ಅಂದರೆ ಸಿಕ್ಕಾಪಟ್ಟೆ ಆನೆಯಲ್ಲಿ ಪಳಗಿದವ್ರು ಅವರು.
ಪಳಗಿದವರು.
ಆನೆ ಬಗ್ಗೆ ಇಂಥ ಆನೆ ಹಿಂಗೆ ಅಂತ ಹೇಳೋರು ಅವರು. ಆನೆ ನೋಡಿದ್ರೆ ಸಾಕು, ಇದು ಮನ್ಸನ್ನ ಓಡಿಸ್ಕೊಬರ್ತದೆ, ಇದು ಮನ್ಸನ್ನ ಹೊಡಿತದೆ, ಇದು ಒಳ್ಳೆ ಆನೆ ಅಂತ ಹೇಳೋರು ಅವರು. ಆ ಥರ ಹೇಳೋ ಮನ್ಸ ಆನೆ ನೋಡಿದ್ರೆ ಭಯ ಬೀಳ್ತಾರೆ. ಯಾವ ಸಾಹೇಬ್ರು ಬಂದ್ರೆ ಏ ನಿನ್ಗೇನ್ರಿ ಗೊತ್ತು ಅಂತ ಡಿ ಎಫ್ನೇ ಕೇಳೋರು ಅವರು, ಪಿ ಸಿ ಎಫ್ನೇ ಕೇಳೋರು, ನೀನು ಎಷ್ಟು ವರ್ಷ ಸರ್ವಿಸ್ ಮಾಡಿದೆ, ನನಗೆ ಎಷ್ಟು ವರ್ಷ ಸರ್ವಿಸ್ ಅಂತ. ಎಲ್ಲ ಮರಿ ಕಿವಿ ದೊಡ್ಡದು ಚಿಕ್ಕದು ಮರಿ ಎಲ್ಲನೂ ಇದೇ ಥರ ಕಿವಿ ಮಾಡ್ಕೊಂಡು ಬರ್ತಾ ಇದೆ, ಬತ್ತಾನೆ ಬತ್ತಾನೆ ಓಡ್ತಾ ಇದೀವಿ ಓಡ್ತಾ ಇದೀವಿ, ಹಿಂಗೆ ಹೊಡಿತಾ ಇದ್ದೀವಿ, ದೂರ ಓಡೋದ್ವಿ ಆಗಿಲ್ಲ. ಒಂದ್ಬಿಟ್ಟು ಮೇಲೇನೆ ಓಡೋಗ್ಬಿಟ್ಟು ಏನು ಆವಾಗ ಒಂದು ಐದು ಐದುವರೆ ಟೈಮ್ ಆಯಿತು. ಹಿಂಗೊಂದು ದೊಡ್ಡದೊಂದು ಗುಂಡಿತ್ತು. ಆ ಗುಂಡು ಪಕ್ಕದಲ್ಲಿ ಆ ಸೆಂಟ್ರಿಯಲ್ಲಿ ಒಂದು ಸ್ವಲ್ಪ ಕುತ್ಕೊಳ್ಳೋಕ್ಕೆ ಒಂದು ಸ್ವಲ್ಪ ಚಡ್ತ ಥರ ಇತ್ತು, ಬಂಡೆ ಚಡ್ತ. ಅಲ್ಲೋಗಿ ಕುತ್ಕೊಂಡ್ವಿ. ಏ ಮಗ ಇವತ್ತು ನಮ್ಮ ಕತೆ ಆಯಿತು, ನಾವೆಲ್ಲೂ ಹೋಗ್ಬಾರ್ದು ಬಾ ಅಂದ್ಬಿಟ್ಟು. ಆನೆಗಳು ಗೊತ್ತಿವ್ರು ಇಲ್ಲಿ ಕೂತವ್ರೆ ಅಂತೇಳಿ. ಆನೆ ನಮ್ಮ ಸುತ್ತಾನೆ ಇದ್ದಾವೆ, ಮೇಲೆ ಕಲ್ ಮೇಲೆಲ್ಲ ಇದ್ದಾವೆ, ಕೆಳಗಡೆ ಮೇಯ್ತಾ ಇದ್ದಾವೆ, ಈ ಕಡೆಲ್ಲ ಓಡಾಡ್ತಾ ಇದ್ದಾವೆ. ಇವರು ನಮ್ಮ ಫಾರೆಸ್ಟ್ ಸಿಬ್ಬಂದಿ ನಮ್ಮ ಜನ ಏನಿದ್ರು ಇವರಿಬ್ಬರು ಸತ್ತೋದ್ರು, ಆನೆ ಹೊಡೆದಾಕ್ಬಿಟ್ಟು ಇವತ್ತು ಅಂತೇಳಿ ಡಿಪಾರ್ಟ್ಮೆಂಟ್ಗೆ ಮಾಹಿತಿ ಕೊಟ್ಟಿದ್ದಾರೆ. ಡಿಪಾರ್ಟ್ಮೆಂಟ್ಗೆ ಮಾಹಿತಿ ಕೊಟ್ಟುವಾಗ ಎಲ್ಲಿ ಏನಾಯಿತು ಹೆಂಗಾಯಿತು ನೋಡಿ, ಹಿಂಗೆ ಅವ್ರು ಬರುವಾಗ ಈ ಥರ ಹೊಡೆದಿದ್ರು ಆನೆಗೆ, ತಮಿಳ್ನಾಡವರು ನಮ್ಮ ನಾಡ್ಗನ್ನಿಂದ ಹೊಡೆದಿದ್ದಾರೆ, ಅದಕ್ಕೆ ವಾಪಸ್ ಆಗ್ಬಿಟ್ಟು ಸರ್ ನಾವು ತಡೆಯೋಕ್ಕಾಗಿಲ್ಲ, ಆನೆ ಎಲ್ಲ ವಾಪಸ್ ಆಯ್ತದೆ ಅಂತ. ಅವ್ರು ನಮ್ಮನ್ನ ಹುಡುಕ್ತಾ ಇಲ್ಲ, ಅಷ್ಟೊಂದು ಆನೆ ತಿರ್ಗಿ ವಾಪಸ್ ನಮ್ಮ ಕಾಡಿಗೆ ಬಿಡಲೇಬಾರ್ದು ಅಂತೇಳಿ ಅಲ್ಲಿ ಚೂಡಳ್ಳಿ ಅಂತ ಒಂದು ಊರಿದೆ ಆ ಕಾಡೊಳಗಡೆ. ಆ ಚೂಡಳ್ಳಿ ಅಂತ ಊರಿದೆ, ಆ ಊರಿಗೆ ಒಂದು ತಾರೋಡು ರಸ್ತೆ ಇದೆ. ಆ ರಸ್ತೆ ಏಕ ಜೀಪ್ಗಳನ್ನ ಹಾಕೊಂಡು ಪಟಾಕಿ ಹೊಡ್ಕೊಂಡು ಬೆಂಕಿಗಳು ಹಾಕೊಂಡು ಅಲ್ಲಿ ಸೇರ್ಕೊಬಿಟ್ಟಿದ್ದಾರೆ ಇವರು. ಇವರು ಒಂದು ಕೆಲವು ಜನ ಫಾರೆಸ್ಟ್ರು ಮತ್ತು ನಮ್ಮ ನಾನು ಆನೆಕಲ್ ರೇಂಜರು, ಇವರು ಒಂದಷ್ಟು ಜನ ಇವ್ರನ್ನ ಹುಡ್ಕೋದು ಫಸ್ಟ್ ನಾವು ಅವ್ರು ನೋಡೋಣ ಎಲ್ಲ ಏನಾದರೂ ಹಂಗೆ ಹಿಂಗೆ ಅಂತ ಹುಡ್ಕಾಡ್ತಾರೆ. ನಾವು ಸಿಗೋದಿಲ್ಲ, ನಾವೆಲ್ಲ ಅಲ್ಲೇ ಕಲ್ ಕೆಳಗಡೆ ಕುಂತಿರ್ತೀವಿ. ಆ ಥರ ಇದಾಗುತ್ತೆ ಇದಾಗುತ್ತೆ ಲಾಸ್ಟ್ ಗೊತ್ತಾಗುತ್ತೆ ನಮಗೆ, ನಾವು ಇಲ್ಲಿದ್ರೆ ಆಗೋದಿಲ್ಲ ಅಂತ ಹೇಳಿ. ಸುಮಾರು ಒಂದು ಎಂಟು ಎಂಟೂವರೆ ನೈಟ್ ಆಗುತ್ತೆ. ಅಪ್ಪ ಎದ್ ನಡಿ, ನಾವು ಇಲ್ಲಿರೋದು ಬೇಡ, ನಾವು ಹೋಗೋ ನಡಿ ಅಂತ ಹೇಳಿ ಎದ್ದೇಳ್ತಾರೆ. ನನಗೆ ಭಯ ಓಡಾಡೋದಕ್ಕೆ, ತಾತ ಹಿಂಗೆ ಬೇಡ ಹೋಗೋದು ಬೇಡ ಅಣ್ಣ ಅಂತ ನಾನು ಹೇಳ್ತೀನಿ. ಏ ಇಲ್ಲ ನಾನು ಕರ್ಕೊಂಡೋಗ್ತೀನಿ ಬಾರೋ ಅಂತಾರೆ. ಆನೆ ಹಿಂಗೆ ಹಿಂಗೆ ಇರ್ತವೆ, ಸೈಡ್ ಸೈಡಲ್ಲಿ ಇರ್ತವೆ. ಅದು ಹೆಂಗೆ ಕ್ರಾಸ್ ಮಾಡಿ ಕ್ರಾಸ್ ಮಾಡಿ ಕರ್ಕೋಗ್ರು ಅಂದರೆ ಆನೆ ಹಿಂದೆ ತಗೊಂಡು ಬಂದರು ಬೈಲಿಗೆ. ಒಂದು ಸುಮಾರು ಆನೆಗಳು, ಅಷ್ಟೊಂದು ಆನೆ ಮಧ್ಯಾಹ್ನ ಕರ್ಕೊಂಡು ಬಂದರು. ಆನೆ ಅಂದರೆ ಸಿಕ್ಕಾಪಟ್ಟೆ ಆನೆ ಸರ್ ಅದು, ಗುಂಪಾನೆ, ಒಂದು ಸ್ವಲ್ಪನೂ ಜಾಗನೇ ಇರೋದಿಲ್ಲ.
ಹ್ಮ್
ಆನೆ ಪಕ್ಕದಲ್ಲೇ ಹೋಗ್ಬೇಕು ನಾವು ಅವಾಗ ಸರ್. ಅದು ಸಾಧ್ಯ ಅಂದರೆ ಎಲ್ಲರಿಗೂ ಸಾಧ್ಯ ಆಗೋದಿಲ್ಲ ಸರ್. ಅವರು ಆನೆ ಜೊತೆಲಿ ಪಳಗಿರೋದ್ರಿಂದ ಅವ್ರಿಗೆ ಅಷ್ಟೊಂದು ಟೆಕ್ನಿಕಲ್ ಇತ್ತು ಸರ್, ಅವ್ರಿಗೆ ಐಡಿಯಾ ಚೆನ್ನಾಗಿತ್ತು ಅವ್ರಿಗೆ. ಕರ್ಕೊಂಡು ಹೋದ್ರು, ಹಿಂಗೆ ಕರ್ಕೊಂಡು ಹೋಗ್ಬೇಕು, ಹಿಂಗೆ ಹೋಗ್ಬೇಕು, ಬನ್ನಿ ನಮ್ಮ ಜೊತೆಲಿ ಅಂತ ಹೇಳಿಬಿಟ್ಟು, ಬೇಡಣ್ಣ ನಮ್ಮ ನಮ್ಮ ಸಾಯ್ಸಾಕ್ಬಿಡ್ತೀವಿ ಅವತ್ತು, ನಾನು ನಿಮ್ಮ ಜೊತೆಲಿ ಬರೋದಿಲ್ಲ ಅಂತ ನಾನು, ಏಯ್ ಬಾರೋ ನಾನು ಇದ್ದೀನಿ ಕರ್ಕೊಂಡು ಹೋಗ್ತೀನಿ, ನಿನಗೇನು ಗೊತ್ತಾನೆ ಬಗ್ಗೆ ಅಂತ ಹೇಳಿ ನಮ್ಮನ್ನು ಕರ್ಕೊಂಡು ಹೋಗ್ತಿದ್ರು ಅವರು. ಸರಿ ಅಂದ್ಬಿಟ್ಟು ನಾವು ಅವ್ರ ಜೊತೆಲಿ ನಾನು ಒಂದು ಸ್ವಲ್ಪ ಗಟ್ಟಿ ಧೈರ್ಯ ಮಾಡಿದೆ, ಏನು ಮಾಡ್ತಾರೋ ಆಗ ಏನೋ ನಮ್ಮ ಕತೆ ಮುಗ್ದೈತೇನೋ ಅಂದ್ಕೊಂಡು ಗಟ್ಟಿ ಧೈರ್ಯ ಮಾಡಿದ್ವಿ. ನಾನು ಹಿಂದೆ ಅವ್ರ ಹಿಂದೆ ನಾನು ಏನಿಲ್ಲ, ಕಾಟ್ರೆ ಗಿಟ್ರೆದೆಲ್ಲ ಓಡ್ಸ್ಕೊ ಬರುವಾಗೆ ಹೊಡೆದ್ಬಿಟ್ವಿ ಎಲ್ಲ, ಪಟಾಕಿನಿಲ್ಲ ಏನಿಲ್ಲ, ಎಲ್ಲ ಅಲ್ಲೇ ಖಾಲಿ ಆಗೋದು ನಮ್ಮವೆಲ್ಲ. ಇಷ್ಟೇ ಏನಿಲ್ಲವಲ್ಲ ನಮ್ಮ ಹತ್ರ ಜೀವನ ಇಷ್ಟೇ, ಇಟ್ಕೊಂಡು ಏನು ಮಾಡೋಣ, ಸುಮ್ಮನೆ ತೋರಿಸಿದ್ರೆ ಏನು ನೋಡ್ತದೆ ಆನೆ ಅಂತೇಳಿ ಬಾನ್ನೋರು ಆನೆ ಹಿಂಗೆ ಮೇಯ್ತಾ ಇದ್ರೆ ಆನೆ ಹತ್ರ ಹೋಗಿ ಸೈಡಲ್ಲಿ ಒಂದಷ್ಟು ದೂರ ಒಂದು ಇಪ್ಪತ್ತಡಿ ಮೂವತ್ತಡಿ ಆನೆ ಇದ್ರೆ ನಿಂತ್ಕೊಂಡು ನೋಡೋರು. ಆನೆ ಯಾವ ಕಡೆ ತಿರ್ಕೊಂಡದ, ಈ ಕಡೆ ತಿರ್ಕೊಂಡದ, ಒಂದು ಐದು ನಿಮಿಷ ಇಲ್ಲೇ ನಿಂತ್ಕೋಬೇಕು ಗಿಡದ ಪಕ್ಕದಾಗೆ. ಅದೇನಾದರೂ ಆನೆ ಒಂದು ಸ್ವಲ್ಪ ಆ ಕಡೆ ಮಕ್ಕ ಮಾಡ್ತಂದ್ರೆ ಇವಾಗ ಬಾ ಅಂತೇಳಿ ಅವ್ರ ಸೈಡಲ್ಲಿ ಕರ್ಕೊಂಡು ಹೋಗೋರು ಹಿಂಗೆ.
ಅಷ್ಟು ಗಿಡಗಳಿದ್ವು ಅಲ್ಲಿ.
ಅಷ್ಟು ಗಿಡಗಳು ಅಂದರೆ ದೊಡ್ಡ ಹಳ್ಳನೇ ಸರ್ ಅದು. ಕೆಳಗಡೆ ಬಿದ್ದರೆ ಹಳ್ಳಕ್ಕೆ ಬಿದ್ದೋಯ್ತೀವಿ, ಹಳ್ಳದ ಬದು ಒಳಗಡೆನೆ ಹೋಗ್ಬೇಕು ನಾವು, ಅಂಚಲ್ಲೇ ಹಳ್ಳದ ಅಂಚಲ್ಲೇ ಹೋಗ್ಬೇಕು ನಾವು.
ಹ್ಮ್
ಆ ಥರ ಹೇಳಿ ಕರ್ಕೊಬಂದು ಅವತ್ತು ನಮ್ಮನ್ನು ಕಾಪಾಡಿದ್ರು ಅವರು.
ಎಷ್ಟು ಸಿಬ್ಬಂದಿ ಇರ್ತೀರಾ?
ನಾವೆಲ್ಲ ಒಂದು ನೂರೈವತ್ತು ನೂ ನೂರ ಅರವತ್ತು ಜನ ಇರ್ತೀವಿ ಸರ್ ನಾವು. ಎಲ್ಲ ಒಂದೊಂದು ಒಬ್ಬೊಬ್ಬರ ಹತ್ರ ಒಬ್ಬೊಬ್ಬರ ಹತ್ರ ನೂರೈವತ್ತು ಜನದ ಹತ್ರನೂ ನೂರು ನೂರು ಪಟಾಕಿ ಇರ್ತವೆ ಸರ್. ಒಂದು ಹತ್ತು ಹತ್ತು ಬಾಕ್ಸ್ ಪಟಾಕಿ ಇರ್ತವೆ.
ಯಾವ್ದದು ಕೆಂಪದ ಪಟಾಕಿ ಅಥವಾ ದೊಡ್ಡ ದೊಡ್ಡದು ಆಟೋ ಬಾಂಬ್?
ದೊಡ್ಡದು ಆಟೋ ಬಾಂಬ್ ಸರ್ ಅದು, ದೊಡ್ಡ ದೊಡ್ಡದು ಆಟೋ ಬಾಂಬ್ ಪಟಾಕಿ ಕೊಟ್ಟಿರ್ತಾರೆ. ಮತ್ತು ಕಾಟ್ರೇಜ್ ಒಬ್ಬೊಬ್ರ ಹತ್ರ ಒಂದೊಂದು ಬಾಕ್ಸ್ ಕಾಟ್ರೇಜ್ ಕೊಟ್ಟಿರ್ತಾರೆ. ನೀವು ಇದಕ್ಕೆ ಆನೆಗೆ ಪೈರು ಮಾಡಬಾರ್ದು, ಅದು ಮೇಲೆ ಆಡಿಸ್ಬೇಕು, ಅದು ಮಾಡ್ಕೊಂಡು ಹೋಗ್ತೀವಿ ನಾವು.
ಅಂದ್ರೆ ಚೆರೆ.
ಸರಿ, ಅದು ಅದು ಏನು ಆನೆಗೆ ಏನಾಗಲ್ಲ, ಹೊಡೆದಿದ ತಕ್ಷಣ ಹೋಗಿ ಹಿಂಗೆ ಮೈ ಕಚ್ಕೊಳ್ಳುತ್ತೆ, ತಿರ್ಗಿ ವಾಪಸ್ ಉದುರೋಗುತ್ತೆ ಅದು. ಆ ಥರದ್ದು. ಅಲ್ಲಿ ತಮಿಳ್ನಾಡಲ್ಲಿರೋದು ಆ ಥರ ಅಲ್ಲ, ಆನೆ ಮೈಲಿ ರಕ್ತನೇ ಬರಬೇಕು, ಆ ಥರ ಹೊಡಿತದೆ ಇದು. ಬುಲೆಟು ಸೀಸದ್ದು, ನಾವು ಸೀಸ ಅಂತ ಹೇಳ್ತೀವಲ್ಲ, ಅದ್ರಲ್ಲಿ ಗುಂಡು ಮಾಡ್ಕೊಂಡು ಹೊಡಿತಾ ಇದ್ದೀವಿ ನಾವು. ಅದರಲ್ಲಿ ಅದು ಹೊಡೆದ್ರೆ ಆನೆನೇ ಸತ್ತೋಗುತ್ತೆ ಸರ್ ಅದು.
ಈಗ ನೀವು ಅವತ್ತು ಹೇಳಿದ್ರಲ್ಲ ಇನ್ನೂರು ಆನೆ ವಾಪಸ್ ವಾವ ನಿಮ್ಮ ಹತ್ರ ಬಂದ್ವು ಅಂತೇಳಿ, ಆಗೇನು ಈ ಸೀಸದಲ್ಲೇ ಹೊಡೆದಿದ್ ಅವನು ಗುಂಡು ಅಂತ.
ಹೌದು ಹೌದು, ಅವತ್ತು ಅದರಲ್ಲೇ ಹೊಡೆ ಗೊತ್ತಿಲ್ಲ ಅದು ಆನೆಗೆ ಅದು ಏನು ಕೊಡ್ದನೋ ಗೊತ್ತಿಲ್ಲ.
ಆಯ್ತು.
ಅದು ಮದ್ದಿದೆಯಲ್ಲ ಸರ್, ಸ್ಮೆಲ್ ಇದೆಯಲ್ಲ, ಅದು ಕರೆ ಮದ್ದು ಅಂತ ಹೇಳ್ತಾರೆ. ನಾವು ಬಂಡೆಗೆ ಡೈನಮೆಂಟ್ ಗಿನಮೆಂಟ್ ಮಾಡ್ಕೋಬೇಕಾದ್ರೆ ಆ ಸ್ಮೆಲ್ ಇರುತ್ತೆ. ಆ ನಾಡ್ಗನ್ನು ಆ ಸ್ಮ ನಾಡ್ಗಮ್ ನಾಡ್ಗನ್ನು ಏಟು ಹೊಡೆದೇ ಹೊತ್ಕೊನು ಇದು ಸ್ಮೆಲ್ ಬಂದು ಬರುತ್ತಲ್ಲ ಇದು ಮದ್ದುದು, ಆ ಸ್ಮೆಲ್ ಕಂಡ್ರೆ ಆನೆಗೆ ಭಯ ಜಾಸ್ತಿ.